ಅಂಕೋಲಾದ ಶ್ರೀರಾಮ ಸ್ಟಡಿ ಸರ್ಕಲ್ನಲ್ಲಿ ಬಂಗಾರಮಕ್ಕಿ ಶ್ರೀ ವೀರಾಂಜನೇಯ ಸಭಾಭವನದಲ್ಲಿ ವಿಶ್ರಾಂತ ಅಧ್ಯಾಪಕ ನಾಡು ಮಾಸ್ಕೇರಿಯ ವಿ.ಡಿ. ನಾಯ್ಕ್ ವಂದಿಗೆಯವರಿಗೆ ಬಾಪು ಸದ್ಭಾವನಾ ಪುರಸ್ಕಾರ 2025ನ್ನ ಪ್ರದಾನ ಮಾಡಲಾಯಿತು.
ಉತ್ತರ ಕನ್ನಡ ಜಿಲ್ಲೆಯ ಟಾಪ್ 1 ಹಾಗೂ ನಾಡಿನ ಟಾಪ್ 10 ಸ್ಪರ್ಧಾತ್ಮಕ ತರಬೇತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾದ ಅಂಕೋಲಾದ ಪ್ರತಿಷ್ಠಿತ ಶ್ರೀರಾಮ ಸ್ಟಡಿ ಸರ್ಕಲ್ಲಿನ ದಶಮಾನೋತ್ಸವದ ಸ್ಮೃತಿಯಾಗಿ ಗಾಂಧಿ ಶತಮಾನೋತ್ತರ ಸುವರ್ಣ ಮಹೋತ್ಸವದ ವರ್ಷದಿಂದ ಪ್ರತಿ ವರ್ಷವೂ ಅಸಾಮಾನ್ಯ ಸಾಧಕರನ್ನ ಗುರುತಿಸಿ ಗಾಂಧಿ ಮಾಸದಲ್ಲಿ ಅಂಕೋಲಾದ ನವಕರ್ನಾಟಕ ಸಂಘದ ಸಹಯೋಗದಲ್ಲಿ ನೀಡಲಾಗುತ್ತಿರುವ ಬಾಪು ಪದ್ಮಾವನ ಪುರಸ್ಕಾರಕ್ಕೆ ಈ ವರ್ಷ ನಾಡಿನ ಹೆಸರಾಂತ ಸಾಹಿತಿಗಳಾದ ಭಟ್ಕಳದ ಡಾಕ್ಟರ್ ಸೈಯದ್ ಜಮೀರುಲ್ಲಾ ಶರೀಫ್ ಹಾಗೂ ಶೈಕ್ಷಣಿಕ ಕ್ಷೇತ್ರಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿದ ಸಮಾಜಮುಖಿ ವ್ಯಕ್ತಿತ್ವದ ವಿಶ್ರಾಂತ ಅಧ್ಯಾಪಕರಾದ ಅಂಕೋಲಾದ ವಂದಿಗೆಯ ನಿವಾಸಿ ವಿ.ಡಿ. ನಾಯಕ್ರವರನ್ನು ಆಯ್ಕೆ ಸಮಿತಿಯು ಆಯ್ಕೆಗೊಳಿಸಿತ್ತು. ಕಾರ್ಯನಿರ್ಮಿತ ಶರೀಫರ ಅನುಪಸ್ಥಿತಿಯಲ್ಲಿ ಶರೀಫರಿಗೆ ಪುರಸ್ಕಾರ ಪ್ರದಾನವನ್ನ ನಂತರದಲ್ಲಿ ಭಟ್ಕಳದ ಅವರ ಮನೆಯಂಗಳದಲ್ಲಿಯೇ ಪ್ರದಾನಗೊಳಿಸಲು ನಿರ್ಧರಿಸಿ ವಿ.ಡಿ. ನಾಯಕರೊಬ್ಬರಿಗೆ ಪುರಸ್ಕಾರ ಪ್ರದಾನವನ್ನು ಮಾಡಲಾಯಿತು. ಕುಮಟಾದ ಚಿತ್ರಗಿಯ ಮಹಾತ್ಮ ಗಾಂಧಿ ಪ್ರೌಢಶಾಲೆಯ ಖ್ಯಾತ ಯುವ ದೈಹಿಕ ಶಿಕ್ಷಣ ಶಿಕ್ಷಕರಾದ ಅಗ್ರಗೋಣದ ಗೋಪಾಲಕೃಷ್ಣ ನಾಯಕರವರು ಪುರಸ್ಕಾರ ಪ್ರದಾನ ಸಮಾರಂಭವನ್ನು ಉದ್ಘಾಟಿಸಿ ಶುಭವನ್ನ ಕೋರಿದರು. ಶ್ರೀರಾಮ ಸ್ಟಡಿ ಸರ್ಕಲ್ಲಿನ ಅಧ್ಯಕ್ಷರಾದ ವಿಶ್ರಾಂತ ಕೃಷಿ ಅಧಿಕಾರಿ ಅರವಿಂದ ನಾಯಕರವರು ಸಭಾಧ್ಯಕ್ಷತೆಯನ್ನ ವಹಿಸಿದ್ರು. ಅಂಕೋಲಾದ ನವಕರ್ನಾಟಕ ಸಂಘದ ಸಂಸ್ಥಾಪಕಾಧ್ಯಕ್ಷರಾದ ಮಂಜುನಾಥ್ ಗಾಂವ್ಕರ್ ಬರ್ಗಿಯವರು ಆಶಯ ನುಡಿಯನ್ನಾಡಿದರು. ಹಿರೇಗುತ್ತಿಯ ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರಾದ ನೇತ್ರಾವತಿ ನಾಯಕ್ ಹಾಗೂ ಗೋಖಲೆ ಜನ್ಮ ಶತಾಬ್ದಿ ಮಹಾವಿದ್ಯಾಲಯದ ವಿಶ್ರಾಂತ ಕನ್ನಡ ಪ್ರಾಧ್ಯಾಪಕರಾದ ನಾಗೇಶ್ ದೇವ ಅಂಕೋಲೇಕರ್ ರವರು ಅನಿಸಿಕೆಯನ್ನ ವ್ಯಕ್ತಪಡಿಸಿದರು. ಶ್ರೀರಾಮ ಸ್ಟಡಿ ಸರ್ಕಲ್ನ ನಿರ್ದೇಶಕರಾದ ಸೂರಜ್ ಅರವಿಂದ ಸ್ವಾಗತಿಸಿ ವಂದಿಸಿದರು. ಕನ್ನಡ ಚಂದ್ರಮದ ಅಧ್ಯಕ್ಷರಾದ ಜಗದೀಶ್ ನಾಯಕ್ ಹೊಸ್ಕೇರಿಯವರು ನಿರೂಪಿಸಿದರು.
ಎಲ್ಲರನ್ನೂ ಪಾಸ್ ಮಾಡಬೇಕು, ಉತ್ತೀರ್ಣರಾಗಬೇಕು. ಅಲ್ಲಿ ಆ ರಿಸಲ್ಟ್ ಶೀಟ್ನಲ್ಲಿ ಅನುತ್ತೀರ್ಣ ಎನ್ನುವ ಶಬ್ದವೇ ಇರಬಾರ್ದು, ಎಲ್ಲ ಉತ್ತೀರ್ಣ ಆಗಿದೆ. ಇದು ಶುದ್ಧ ಮೂರ್ಖತನ. 3, 4, 5, 6 ಮಾರ್ಕ್ಸ್ ತಗೊಂಡ್ರಲ್ಲ, ಅವರೆಲ್ಲ ಪಾಸ್ ಮಾಡಿದ್ರೆ ಮುಂದೆ ಹೈಸ್ಕೂಲಿಗೆ ಹೋದವಾಗ ಅವರು ಏನು ಮಾಡಲಿಕ್ಕೆ ಸಾಧ್ಯ? ಹೈಸ್ಕೂಲಲ್ಲಿ ಹೇಳ್ತಾರೆ, ಶಬ್ದ ಹಾಕ್ತಾರೆ, ಶುಲ್ಕದ ಹಾಕ್ತಾರೆ, 4 ಸಾಲು ಬರೀಲಿಕ್ಕೆ ಬರುವುದಿಲ್ಲ. ಅವರನ್ನು ಬುದ್ಧಿ ಬುದ್ಧಿ ಪಾಸ್ ಮಾಡೋದು ಸರಿಯಲ್ಲ. ಸರ್ಕಾರ ಇದರಲ್ಲಿ ಸ್ವಲ್ಪ ಬದಲಾವಣೆ ತರಲಿ.
ಸಮಾರಂಭದಲ್ಲಿ ವಿಶ್ರಾಂತ ಉಪ ನಿರ್ದೇಶಕರಾದ ನಾಗರಾಜ್ ನಾಯಕ್ ಅಡಿಗೋಣ, ಜಗದೀಶ್ ಮಾಸ್ಟರ್ ಹಿರೇಗುತ್ತಿ, ಅನಿತಾ ಸೂರಜ್, ಶ್ರೀನಿವಾಸ್ ನಾಯಕ್ ನಾಡುಮಾಸ್ಕೇರಿ, ಕರ್ನಾಟಕ ರಾಜ್ಯ ಸರ್ಕಾರಿ ದೈಹಿಕ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರಾದ ಗಿರೀಶ್ ನಾಯಕ್, ನಿವೃತ್ತ ಶಿಕ್ಷಕರಾದ ಜಿಆರ್ ನಾಯಕ್ ಒಂದಿಗೆ, ಅವರ್ಸಾದ ಶ್ರೀ ಕಾತ್ಯಾಯಿನಿ ಪ್ರೌಢಶಾಲೆಯ ದೈಹಿಕ ಶಿಕ್ಷಕರಾದ ವಿನಾಯಕ ನಾಯಕ್ ಹಾಗೂ ಡಾಕ್ಟರ್ ಶಿವಾನಿ ಮೊದಲಾದವರು ಇದ್ದರು. Canara Plus News, Ankola.